ನನಗೆ ಶಿಕ್ಷಕರು ಕಂಡ್ರೆ ಭಾಳ ಅಪಾರವಾದಂಥ ಗೌರವ ಇದೆ. ನಾನು ಇವತ್ತು ನನಗೆ ಶಾಲೆ ಸೇರಿಸಿದ್ರಲ್ಲ 5ನೇ ತರಗತಿಗೆ, ಎಸ್.ಎಂ. ರಾಜಪ್ಪ ಅಂತ, ಅವ್ರು ಈಗಲೂ ನೆನ್ಕತ. ಆ ರಾಜಪ್ಪ ಮೇಷ್ಟ್ರು ಏನು ಮಾಡ್ತಿದ್ರು ಅಂತಂದರೆ, ನಮ್ಮ ಊರಿಗೆ ಬಂದರು ಹೆಡ್ ಮಾಸ್ಟರ್ ಆಗಿ. ನಾನು ಶಾಲೆಗೆ ಸೇರಿರಲಿಲ್ಲ, 1ರಿಂದ 4ನೇ ತರಗತಿವರೆಗೂ ಓದೇ ಇಲ್ಲ ನಾನು. ಆದರೆ ವೀರ ಮಕ್ಕಳು ಕುಣಿತ ಕಲಿಯುವಾಗ ಎಲ್ಲ ಕಲ್ತ್ಕೊಂಡಿದ್ದೆ. ಕನ್ನಡ ಬರೆಯೋದು, ಓದೋದು, ಲೆಕ್ಕ ಕೂಡೋದು, ಕಳಿಯೋದು, ಗುಣಾಕಾರ, ಭಾಗಾಕಾರ ಎಲ್ಲ ಕಲ್ತ್ಕೊಂಡಿದ್ದೆ. ಅದಕ್ಕೆ ನನಗೆ ಮನೆ ಮನೆಗೆ ಹೋಗೋರು ಪಾಪ ಟೀಚರು ಅವರು, ರಾಜಪ್ಪ ಮೇಷ್ಟ್ರು. ಪ್ರತಿ ಮನೆಗೆ ಹೋಗಿದ್ರು, ಯಾರು ಶಾಲೆಗೆ ಸೇರಿಲ್ಲ, ಯಾರು ಶಾಲೆಗೆ ಬಂದು ಸೇರ್ಕೊಂಡಿದ್ದು ಬಿಟ್ಬಿಟ್ಟಿದ್ದಾರೆ. ಆ ಥರದ ಟೀಚರ್ ಇರಬೇಕಲ್ವಾ? ಈಗ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ ನನಗೆ, ಮಾಡ್ತಾ ಇದ್ದೀರ, ಬಹಳ ಸಂತೋಷ.